ಹ್ಞೂ ಹ್ಞೂ
ನಮ್ಮ ಅಭಿಪ್ರಾಯ ಒಂದು ಕಾಂಗ್ರೆಸ್ ಬರುತ್ತೆ.
ಕಾಂಗ್ರೆಸ್ ಬರುತ್ತೆ ಅಂತ. ಈಗ ನಿಮಗೇನು ಗ್ಯಾರಂಟಿ ಕೊಟ್ಟಿಲ್ವಲ್ಲ, ಹೆಂಗೆ?
ಈಗ ಹೆಂಗಸರು ಕೊಟ್ರಲ್ಲ ಸರ್, ನಾವು ಕಿತ್ಕೋತೀವಲ್ಲ.
ಹ್ಞೂ
ನಮ್ಮ ಅಭಿಪ್ರಾಯ ಒಂದು ಮೈಸೂರು ಇದರಲ್ಲಿ ಕಾಂಗ್ರೆಸ್ಗೆ ಚಾನ್ಸ್ ಇದೆ ಅಂತ.
ಹ್ಞೂ ದೇಶ ಅಂತ ಬಂದಾಗ ಯಾರು ಬೇಕು ಅಂತ ಅನ್ಸುತ್ತೆ?
ಮೋದಿ ಬೇಕು ಅನ್ಸುತ್ತೆ ಸರ್.
ನಾವು ಓಟ್ ಹಾಕೋದು ನಾವು ಉದ್ಧಾರ ಆಗೋಕ್ಕೆ.
ಹೌದು,
ಹಾಂ, ಇವಾಗೆಲ್ಲ ಅವರು ಸಾವಿರಾರು ಕೋಟಿ ಮಾಡ್ಕೊಂಡಿದ್ದಾರೆ ಗೊತ್ತಾ?
ನಿಜ.
ಹ್ಞೂ
ಹೌದು, ಭ್ರಷ್ಟಾಚಾರ ಎಷ್ಟು ನಡೀತಾ ಇದೆ ಹೇಳಿ?
ಹ್ಞೂ ಹೌದು.
ಎಲ್ಲ ಎಲ್ಲಿಲ್ಲ ಭ್ರಷ್ಟಾಚಾರ, ಎಲ್ಲ ಪಕ್ಷದಲ್ಲಿಲ್ಲ, ಎಲ್ಲದರಲ್ಲೂ ಇದೆ ಸರ್.
ಹ್ಞೂ ಎಲ್ಲವೂ ಇದೆ. ಅದನ್ನ ಕಡಿಮೆ ಮಾಡೋಂಥ ತಾಕತ್ತು, ಎದೆಗಾರಿಕೆ ಯಾವ ರಾಜಕಾರಣಿಗೂ ಇಲ್ವಾ?
ಯಾರು ಯಾರು ಯಾ ಈ ಭ್ರಷ್ಟಾಚಾರ ಇಲ್ಲಿಲ್ಲ, ಬಿ ಜೆ ಪಿ ಇಲ್ವೇ?
ಅಲ್ಲಿ ಮೋದಿಗೂ ಇಲ್ಲ, ಇಲ್ಲಿ ಸಿದ್ದರಾಮಯ್ಯನಿಗೂ ಇಲ್ಲ. ಅದನ್ನು ಹೇಳ್ತೀನಿ ಬಿಡಿ. ಅದೇ ಅದನ್ನೇ ಹೇಳ್ತಿರೋದು. ಅಲ್ಲಿ ಮೋದಿಗೂ ಇಲ್ಲ, ಇಲ್ಲಿ ಬಿ ಸಿದ್ದರಾಮಯ್ಯಗೂ ಇಲ್ಲ.
ಎಲ್ಲ ಪಕ್ಷದಲ್ಲೂ ಇದೆ ಸರ್. ಈ ಭ್ರಷ್ಟಾಚಾರ ಮಾಡಿದ್ರೆ ಇದ್ರೆ ತಾನೇ ಅಧಿಕಾರ ನಡ್ಸೋಕ್ಕಾಗೋದು ಅಲ್ವೇ?
ಹಾಂ, ಕರೆಕ್ಟ್
ಈಗ ಅವರು ಭ್ರಷ್ಟಾಚಾರ ಮಾಡಿದ್ರೆ ದುಡ್ಡು ಎಲ್ಲಿ ಖರ್ಚು ಮಾಡೋಕ್ಕಾಗುತ್ತೆ?
ಕರೆಕ್ಟ್
ಭ್ರಷ್ಟಾಚಾರ ಮಾಡಿದ್ರೆ ಇಲ್ಲಿ ದುಡ್ಡು ಖರ್ಚು ಮಾಡೋಕ್ಕಾಗುತ್ತೆ?
ಕರೆಕ್ಟ್. ಭ್ರಷ್ಟಾಚಾರ ಇಲ್ಲ ಅಂದರೆ ನಮ್ಗೇನು ಗ್ಯಾರಂಟಿ ಬೇಕಾಗೂ ಇಲ್ಲ ಅಲ್ಲ.
ಎಲ್ಲಿ ಕೊಡೋಕ್ಕಾಗತ್ತೆ? ಹಾಂ, ಎಲ್ಲ ಹಾಂ
ಸರ್ಕಾರಿ ಇದು ಸ್ಕೂಲ್ಗಳು ಮಾಡಿಬಿಟ್ರೆ ನಮ್ಮ ದುಡ್ಡು ಅಲ್ಲಿ ಉಳ್ಕೊಳತ್ತಲ್ವಾ?
ಹೌದು, ಬೇಕಾಗಿಲ್ಲ ಬೇಕಾಗಿಲ್ಲ ಆಗ.
ಆ ಗ್ಯಾರಂಟಿ ಬೇಕು ಅಂತ ಅನ್ಸಲ್ಲ. ನೀವು ಹೇಳ್ದ ಇದೇ ಭ್ರಷ್ಟಾಚಾರ ಈ ಥರ ಅಂತ ಇದನ್ನ ಮಾಡ್ತಾ ಇದ್ರೆ ಇದನ್ನ ಇಪ್ಪತ್ತೈದು ವರ್ಷದಿಂದ ಬಿಡಿ ಸಿಗರೇಟ್ನೇ ಸೇಲ್ ಮಾಡಿಕೊಂಡು ಮಕ್ಕಳನ್ನೆಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ಕೊಂಡು ನೀವು ಶ್ರೀಮಂತರಾಗಲೇ ಇಲ್ವಾ?
ಹ್ಞೂ ಇಪ್ಪತ್ತೈದು ವರ್ಷ ಆಯ್ತು ಬಿಡಿ ಸಿಗರೇಟ್. ಅಲ್ಲಿಂದ ನೇರ ಸರ್ ನಮ್ಮದು. ಇವತ್ತೊಂದು ಸಾವಿರ ರೂಪಾಯಿ ದುಡಿದ್ರೆ ಎಂಟುನೂರು ರೂಪಾಯಿ ಖರ್ಚಾಗುತ್ತೆ, ಇನ್ನೂರು ರೂಪಾಯಿ ಉಳ್ಸೋಕ್ಕೂ ಆಗಲ್ಲ.
ಹಾಂ ಹಾಂ
ಈಗ ಏನು ಸಂಪತ್ತು ಅಷ್ಟೇ ಖರ್ಚು ಸರ್, ಅಷ್ಟೇ.
ಹ್ಞೂ ಹ್ಞೂ ಓಕೆ. ಬಟ್ ನೀವು ಓಟ್ ನೀವು ಇಷ್ಟು ವರ್ಷ ಓಟ್ ಹಾಕಿದ್ರಿ ಇಲ್ಲ, ನೀವು ಉದ್ಧಾರ ಆಗಿದ್ದೀರಾ?
ಅಲ್ಲಿಗೆ ಇಲ್ಲ ಆಗಿದ್ದೀವಿ,
ಓಟ್ ಹಾಕ್ಸ್ಕೊಂಡವರು ಸಾವಿರಾರು ಕೋಟಿ ಮಾಡ್ಕೊಂಬಿಟ್ರು.
ಅವ್ರದ್ದಾಗಿದ್ದಾರೆ,
ಆದರೂ ಅವ್ರ ದಬ್ಬಾಳಿಕೆಲ್ಲ ನಾವು ಬದುಕ್ತಾ ಇದ್ದೀವಿ, ಅವರಿಂದ ಗುಲಾಮ್ಗಿರಿಯಲ್ಲಿ ನಾವು ಬದುಕ್ತಾ ಇದ್ದೀವಿ.
ಬದುಕ್ತಾ ಇದ್ದೀವಿ ಬದುಕ್ತಾ ಇದ್ದೀವಿ ನಿಜ.
ಬಟ್ ಇದೆಲ್ಲ ಬದಲಾಗಬೇಕು ಅಂತ ಅನ್ಕೋತೀನಿ. ಎಸ್,
ಭ್ರಷ್ಟಾಚಾರ ನಿಲ್ಲಗಂಟ ನಮ್ಮ ದೇಶ ಉದ್ಧಾರ ಆಗಲ್ಲ
ಆಗಲ್ಲ ಆಗಲ್ಲ. ಮತ್ತು ಹಾಕೋರೆಲ್ಲ ಹಾಕೋದಕ್ಕೆ ಮುಂಚೆ ಎಲ್ಲ ದೇವ್ರ ಥರ ಇರ್ತಾರೆ, ಹಾಕೋ ಮುಂಚೆ ಎಲ್ಲ ತುಂಬ ದೊಡ್ಡ ಒಳ್ಳೆಯವ್ರ ಥರ ಇರ್ತಾರೆ. ಹಾಕಿದ್ಮೇಲೆಲ್ಲ ಈ ಕಳ್ಳರು, ಸುಲ್ಗೆಕೋರರು, ಲಫಂಗ್ರು ಆಗ್ತಾರೆ.
ನಿಜ. ಆಗ ಸಮಾಜ ಹಂಗೆ ಮಾಡಿಸುತ್ತೆ ಅದು.
ಅಣ್ಣವ್ರೆ, ವ್ಯಾಪಾರ ಎಲ್ಲ ಮುಗೀತಾ? ಪ್ರಯಾಣ ಹೆಂಗಿದೆ? ಯಾವ ಊರು ನಿಮ್ಮದು?
ಸರ್ ಮೈಸೂರೇ
ಹ್ಞೂ, ಮೈಸೂರೇನಾ? ಏನು ಕೆಲಸ ಮಾಡೋದು?
ವ್ಯಾಪಾರ ಸರ್, ಬಿಡಿ ಸಿಗರೇಟು.
ಬಿಡಿ ಸಿಗರೇಟ್ ವ್ಯಾಪಾರ ಮಾಡೋದಾ? ಓಕೆ. ಓ, ಬಿಡಿ ಸಿಗರೇಟ್ ಸೇಬೇಡಿ ಅಂತಾರೆ. ಹ್ಞೂ, ಓಕೆ. ಇರಲಿ. ಅಂದರೆ ಇವಾಗ ನೀವು ಮೈಸೂರು ಅಂತ ಹೇಳಿದ್ರಲ್ಲ, ಮೈಸೂರಿನಲ್ಲಿ ಅಭ್ಯರ್ಥಿಗಳು ಯಾರಿದ್ದಾರೆ ಸರ್ ಇಲ್ಲಿ? ಅಂದರೆ ಎಲೆಕ್ಷನ್ ಕಂಟೆಸ್ಟ್ ಮಾಡಿರೋರು ಯಾರಿದ್ದಾರೆ?
ಅದು ಯದುವೀರ್ ಇದ್ದಾರೆ,
ಆಮೇಲೆ
ಇನ್ನು ಲಕ್ಷ್ಮಣ್ ಇದ್ದಾರೆ,
ಓಕೆ, ಈಗ ಲಕ್ಷ್ಮಣ್ ಅವರು ಕಾಂಗ್ರೆಸ್ಸಿಂದ, ಯದುವೀರು ಬಿ ಜೆ ಪಿಯವರಿಂದ. ಸೊ ಈ ಇಲ್ಲಿ ಫೈಟ್ ಹೆಂಗಿದೆ? ಫೈಟ್ ಯಾವ ಥರ ಇದೆ?
ಇಬ್ಬರಿಗೂ ಇದೆ ಸರ್ ಫೈಟು.
ಹಾಂ, ಅಂದರೆ ಇಲ್ಲಿ ಜಾಸ್ತಿ ಓಟ್ ಬರಬೇಕು ಅಂದರೆ ಏನು ನೋಡಿ ಓಟ್ ಹಾಕ್ಬೋದು ಕೆಲವರಿಗೆ? ಈಗ ಮಹಾರಾಜರಂತ ಓಟ್ ಹಾಕ್ತಾರಾ, ಇಲ್ಲ ಕಾಂಗ್ರೆಸ್ ಗ್ಯಾರಂಟಿ ಅವ್ರು ಕೊಟ್ಟಿದ್ದಾರೆ ಅಂತ ಓಟ್ ಹಾಕೋದು?
ಗ್ಯಾರಂಟಿ ಅಂದರೆ ಅದು ಹೇಳೋಕ್ಕಾಗಲ್ಲ ಸರ್, ಅಭಿಮಾನ ಅಭಿಮಾನ ಇರುತ್ತಲ್ವಾ.
ಹಾಂ,
ಈಗ ನಮ್ಮ ಅಭಿಪ್ರಾಯ ಏನಪ್ಪ ಅಂದರೆ ಗ್ಯಾರಂಟಿ ಮೇಲೆ ಹೋಗುತ್ತೆ, ಕಾಂಗ್ರೆಸ್ಗೆ ಹಾಕ್ಬೋದು ಅಂತ ನಮ್ಮ ಅಭಿಪ್ರಾಯ.
ಓಕೆ.
ಅವ್ರ ಮನಸ್ಸಲ್ಲಿ ಏನಿರುತ್ತೆ ಯಾರು
ಹಾಂ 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 ಅಲ್ಲ, ಅದೇ ಈಗ ಮಾತಾಡ್ಬೇಕಾದ್ರೆ ಜನಗಳಿಗೆ ಗೊತ್ತಾಗುತ್ತಲ್ಲ ಸರ್ ಹೆಂಗಿರುತ್ತೆ ಸಿಚುವೇಶನ್, ಫೈಟ್ ಇದೆ ಅಂತ.
ಇಬ್ಬರಿಗೂ ಫೈಟ್ ಇದೆ ಸರ್.
ಇದು ಮಹಾರಾಜರು ಅಂತ ಅವ್ರಿಗೇನು ತುಂಬ ಏನೂ ಇದಿಲ್ಲ.
ಏನಿದು ಅಂತ ಇದೆ, ಹೌದು
ಈಗ ಅವ್ರು ಮಹಾರಾಜರಲ್ಲ ಆ್ಯಕ್ಚುಲಿ, ಅವರು ಒಬ್ಬ ಕ್ಯಾಂಡಿಡೇಟ್ ಅವರು ಅದು ಆ್ಯಕ್ಚುಲಿ. ಓಕೆ, ಬಟ್ ಇಲ್ಲೂ ಕೂಡ ಸಿದ್ದರಾಮಯ್ಯನವರ ಹವಾ ಇದೆಯಾ, ಕಾಂಗ್ರೆಸ್ ಹವಾ ಇದೆ ಅಂತಲೇ?
ಇದೆ ಸರ್, ಇದೆ
ನಿಮ್ದು ಯಾವ ಕ್ಷೇತ್ರ ಬರುತ್ತೆ, ಯಾವ ಏರಿಯಾ ಬರುತ್ತೆ?
ನಮ್ಮದು ನಮ್ಮ ಚಾಮರಾಜ ಕ್ಷೇತ್ರ.
ಚಾಮರಾಜ ಕ್ಷೇತ್ರ. ಇಲ್ಲಿ ಎಮ್ ಎಲ್ ಎ
ಇಲ್ಲಿ ಎಮ್ ಎಲ್ ಎ ಬಂದು ಹರೀಶ್ ಗೌಡ್ರು.
ಹರೀಶ್ ಗೌಡ್ರು. ಸೊ ಅಂದರೆ ಈಗ ಕಾಂಗ್ರೆಸ್ ಓಟ್ ಹಾಕ್ತಾರೆ ಅಂದರೆ ಅದು ಗ್ಯಾರಂಟಿ ಮೇಲೆ ಮಾತ್ರ ಓಟ್ ಹಾಕೋದಷ್ಟೇ, ಇನ್ನೇನು ಅಂತ ಏನೂ ಇದಿಲ್ಲ.
ಗ್ಯಾರಂಟಿ ಮೇಲೆ ಗ್ಯಾರಂಟಿ ಮೇಲೆ.
ನೀವೆಲ್ಲ ಗ್ಯಾರಂಟಿ ತಗೋತಾ ಇದ್ದೀರಾ?
ಹೌದು ಸರ್.
ನಿಮ್ಮ ವೈಫ್ ತಗೋತಾ ಇದ್ದೀರಾ? ಖುಷಿ ಇದೆ ನಿಮಗೆ? ಓಕೆ. ಸೊ ಅಕಸ್ಮಾತ್ ನೀವೇನಾದ್ರು ಆ ಕಡೆಗೆ ಹೋದ್ರು ನಿಮ್ಮ ಹೆಂಗಸಂತೂ ಹೋಗಲ್ಲ.
ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ. ಹೆಂಗಸರು ಹೆಂಗಸರು ಜಾಸ್ತಿ ಇಲ್ಲ ಸರ್, ಹೆಂಗಸರು ಜಾಸ್ತಿ ಇರೋದ್ರಿಂದ ನಮ್ಮ ಅಭಿಪ್ರಾಯ ಒಂದು ಕಾಂಗ್ರೆಸ್ ಬರುತ್ತೆ.
ಹಾಂ ಹ್ಞೂ ಹ್ಞೂ ಕಾಂಗ್ರೆಸ್ ಬರುತ್ತೆ ಅಂತ. ಈಗ ನಿಮಗೇನು ಗ್ಯಾರಂಟಿ ಕೊಟ್ಟಿಲ್ವಲ್ಲ, ಹೆಂಗೆ?
ಈಗ ಹೆಂಗಸರು ಕೊಟ್ರಲ್ಲ ಸರ್, ನಾವು ಕಿತ್ಕೋತೀವಲ್ಲ, ಅವ್ರೇನು ನೋಡಿಕಲ್ಲ ನಮಗೆ ಅವ್ರಿಗೆ
ಹಾಂ ಓಕೆ, ಅವರು ಬರೋದು ನಮಗೆ ಅಲ್ವೇ, ನಮಗೆ ಬರೋದು ಅವ್ರಿಗೆ ಅಲ್ವಾ? ಸೊ ಆ ಥರ. ಸೊ ಅಂದರೆ ಈಗ ಪ್ರತಿ ತಿಂಗಳು ದುಡ್ಡು ಬರ್ತಾ ಇದೆ ಅಲ್ಲ?
ಬರ್ತಾಯಿದೆ ಸರ್.
ಸೊ ದುಡ್ಡು ಬರ್ತಾ ಇದೆ, ಅಕ್ಕಿ ದುಡ್ಡೆಲ್ಲ ಬರ್ತಾ ಇದೆ, ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ದೀರಿ.
ಅಕ್ಕಿ ದುಡ್ಡು ಬರ್ತಾಯಿದೆ ಬರ್ತಾಯಿದೆ.
ಅಂದರೆ ಕೆಲವ್ರು ಹೇಳ್ತಿರ್ತಾರೆ ಗ್ಯಾರಂಟಿನ ಕೊಟ್ಬಿಟ್ಟು ಗಂಡ ಹೆಂಡತಿ ಮಧ್ಯೆ ಜಗಳ ತಂದು ಇಟ್ಬಿಟ್ರು, ಈ ಥರ ಎಲ್ಲ ಹೇಳ್ತಾರೆ.
ಇಲ್ಲ, ಆ ಥರ ಏನಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗುತ್ತೆ ಸರ್.
ಹೇಳಿ. ಹಾಂ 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 ಹಾಂ
ನಮ್ಮ ಅಭಿಪ್ರಾಯ ಒಂದು ಮೈಸೂರು ಇದರಲ್ಲಿ ಕಾಂಗ್ರೆಸ್ಗೆ ಚಾನ್ಸ್ ಇದೆ ಅಂತ ಚಾನ್ಸ್ ನಮ್ಮ ಇವರು ಸರ್ ಲಕ್ಷ್ಮಣ್
ಹ್ಞೂ ಕಾಂಗ್ರೆಸ್ಗೆ ಚಾನ್ಸ್ ಇದೆ. ಸೊ ಇಲ್ಲಿ ಅಭ್ಯರ್ಥಿ ಲಕ್ಷ್ಮಣ್ ಕಾಂಗ್ರೆಸ್ಸಿಂದ. ಲಕ್ಷ್ಮಣ್ ಅವರು ಮೊದಲಿಂದನೂ ಕೂಡ ರಾಜಕೀಯದಲ್ಲಿ ಇದ್ದವರಾ?
ಹಳೆ ಹಳೆ ಕಾಂಗ್ರೆಸ್ ಅವರಲ್ಲ ಸರ್ ಅವರು, ಬರೋಬ್ಬರವರು
ಹಾಂ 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 ಓ, ಹಳೆ ಕಾಂಗ್ರೆಸ್ ಅವರು. ಸೊ ಒಟ್ಟಲ್ಲಿ ಇಲ್ಲಿ ಗ್ಯಾರಂಟಿ ಮಾತ್ರ ವರ್ಕ್ ಆಗುತ್ತೆ.
ನೋಡೋಕ್ಕಾಗತ್ತೆ.
ಸೊ ಇನ್ನು ಬೇರೆ ಇನ್ಯಾವುದು ಯಾವ ಅಂಶ ಅದು ಇದು ಏ ಏನು?
ಏನಿಲ್ಲ, ಸಿದ್ದರಾಮಯ್ಯ ಮಖ ನೋಡಿ ಹಾಕ್ತಾರೆ.
ಹ್ಞೂ ಈ ಮೋದಿ ಅಲೆ ಇಲ್ಲ ಅಂತೀರಾ?
ಮೋದಿ ಇಲ್ಲ ಸರ್, ಇಲ್ಲಿ ಮೈಸೂರು ಇಲ್ಲ, ಬೇರೆ ಕಡೆ ಇರ್ಬೋದು.
ಹಾಂ, ಇರ್ಬೋದು ಅಷ್ಟೇ. ಬಟ್ ಈಗ ನೀವು ವೈಯಕ್ತಿಕವಾಗಿ ನಿಮ್ಗೆ ಕೇಳೋದಾದರೆ ದೇಶ ಅಂತ ಬಂದಾಗ ಯಾರು ಬೇಕು ಅಂತ ಅನ್ಸುತ್ತೆ?
ಮೋದಿ ಬೇಕು ಅನ್ಸುತ್ತೆ ಸರ್.
ಹ್ಞೂ
ರಾಜ್ಯ ಅಂತ ಬಂದಾಗ ಸಿದ್ದರಾಮಯ್ಯ ಬೇಕು ಅನ್ಸುತ್ತೆ.
ಓಕೆ. ಆದರೆ ಈ ಎಲೆಕ್ಷನ್ನು ದೇಶಕ್ಕೋಸ್ಕರ ನಡೀತಾರೆ ಎಲೆಕ್ಷನ್.
ಹೌದು, ಅದನ್ನು ಜನ ಕೇಳಲ್ಲ ಸರ್, ಅವ್ರಿಗೇನು ಕೇಳ್ತಾರೆ, ಗ್ಯಾರಂಟಿಗಳು ಕೇಳ್ತಾರೆ, ದುಡ್ಡು ಕೇಳ್ತಾರೆ,
ಹಾಂ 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 ಮನೆ ಮನೆಗೆ ಒಂದು ಐದು ಸಾವಿರ ರೂಪಾಯಿ ರೀಚ್ ಆಗ್ತಿದ್ರಪ್ಪ ಪ್ರತಿ ತಿಂಗಳು.
ಬರ್ತಾ ಕೇಳ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಕ್ಕಿ ದುಡ್ಡು ಬರುತ್ತೆ, ಗ್ಯಾರಂಟಿದು ಎರಡು ಸಾವಿರ ಬರುತ್ತೆ, ಬಸ್ ಫ್ರೀ ಮಾಡಿದ್ದಾರೆ, ಅದೆಲ್ಲ ಕೇಳ್ತಾರೆ ಸರ್. ಅದೆಲ್ಲ ಕೌಂಟ್ ಆಗುತ್ತೆ,
ಎಸ್, ಇದೆಲ್ಲ ಕೌಂಟ್ ಆಗುತ್ತೆ ಖಂಡಿತ. ಸೊ ಗ್ಯಾರಂಟಿ ವರ್ಕ್ ಅಂತೂ ವರ್ಕೌಟ್ ಆಗುತ್ತೆ.
ಆಗುತ್ತೆ.
ನಿಮ್ಮ ಹೆಸರು?
ನಾ ಪುಟ್ಟರಾಜ್ ಅಂತ ಸರ್, ನಮ್ಮದೇ ಜನತನಕ.
ಮನೆ? ಓಕೆ. ಎಷ್ಟೊತ್ತು ಕೆಲಸ ಮಾಡ್ತೀರಾ ದಿನಕ್ಕೆ ನೀವು?
ನಮ್ಮದೇ ಬೆಳಿಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಸರ್, ಮಧ್ಯಾಹ್ನ ಮೂರು ಗಂಟೆಗೆ ಮಾಡ್ತಾರೆ, ತಿರ್ಗಿ ಆರರಿಂದ ರಾತ್ರಿ ಹತ್ತು ಗಂಟೆ ಮಾಡ್ತಾರೆ.
ಹ್ಞೂ ಹಾಂ ಓಕೆ. ಡೈಲಿ ಕೆಲಸ ಅಂತೂ ಇದ್ದೇ ಇರುತ್ತೆ, ಯಾರೇ ಬರಲಿ ಹೋಗಲಿ ನಿಮ್ಮ ಕೆಲಸ ಅಂತೂ ಕಮ್ಮಿ ಆಗಲ್ವಲ್ಲ.
ಡೈಲಿ ನಮ್ದು ರನ್ನಿಂಗ್ ಬೇಕೇ ಬೇಕು ಸರ್, ನಮ್ಮ ಡೈಲಿ ಇದು ಬೇಕು ಬೇಕೇ ಬೇಕು ಸರ್ ನಮ್ಮದು.
ಪ್ರತಿನಿತ್ಯ ಬೆಳಗ್ಗೆ ತಂದರೆ ಸಂಜೆ ಹೋಗ್ತೀವಿ ಊಟ ಅಷ್ಟೇ. ಆದರೆ ಓಟ್ ಹಾಕ್ತವ್ರೆಲ್ಲ ಉದ್ಧಾರ ಆಗ್ಬಿಟ್ರು, ಓಟ್ ಹಾಕ್ಸ್ಕೊಂಡು ನಾವೆಲ್ಲ ಹಿಂಗೆ ಇದ್ದೀವಿ, ಹೌದಲ್ವಾ?
ಹೌದು
ಹ್ಞೂ ನಾವು ಉದ್ಧಾರ ಆಗಬೇಕು ಸರ್, ನಾವು ಓಟ್ ಹಾಕೋದು ನಾವು ಉದ್ಧಾರ ಆಗೋಕ್ಕೆ.
ಹೌದು,
ಹಾಂ, ಇವಾಗೆಲ್ಲ ಅವರು ಸಾವಿರಾರು ಕೋಟಿ ಮಾಡ್ಕೊಂಡಿದ್ದಾರೆ ಗೊತ್ತಾ?
ನಿಜ.
ಹ್ಞೂ
ಹೌದು, ಭ್ರಷ್ಟಾಚಾರ ಎಷ್ಟು ನಡೀತಾ ಇದೆ ಹೇಳಿ?
ಹ್ಞೂ ಹೌದು.
ಎಲ್ಲ ಎಲ್ಲಿಲ್ಲ ಭ್ರಷ್ಟಾಚಾರ, ಎಲ್ಲ ಪಕ್ಷದಲ್ಲಿಲ್ಲ, ಎಲ್ಲದರಲ್ಲೂ ಇದೆ ಸರ್.
ಹ್ಞೂ ಎಲ್ಲವೂ ಇದೆ. ಅದನ್ನು ಕಡಿಮೆ ಮಾಡೋಂಥ ತಾಕತ್ತು ಎದೆಗಾರಿಕೆ ಯಾವ ರಾಜಕಾರಣಿಗೂ ಇಲ್ವಾ?
ಯಾರು ಯಾರು ಇಲ್ಲ, ಈ ಭ್ರಷ್ಟಾಚಾರ ಇಲ್ಲಿಲ್ಲ, ಬಿ ಜೆ ಪಿ ಇಲ್ವೇ, ಎಲ್ಲ ಪಕ್ಷದಲ್ಲೂ ಇದೆ ಸರ್.
ಅಲ್ಲಿ ಮೋದಿಗೂ ಇಲ್ಲ, ಇಲ್ಲಿ ಸಿದ್ದರಾಮಯ್ಯನಿಗೂ ಇಲ್ಲ. ಅದನ್ನು ಹೇಳ್ತೀನಿ ಬಿಡಿ, ಅದೇ ಅದನ್ನೇ ಹೇಳ್ತಿರೋದು. ಅಲ್ಲಿ ಮೋದಿಗೂ ಇಲ್ಲ, ಇಲ್ಲಿ ಸಿದ್ದರಾಮಯ್ಯಗೂ ಇಲ್ಲ.
ಈ ಭ್ರಷ್ಟಾಚಾರ ಮಾಡ ಇದ್ರೆ ತಾನೇ ಅಧಿಕಾರ ನಡ್ಸೋಕ್ಕಾಗೋದು ಅಲ್ವೇ?
ಹಾಂ, ಕರೆಕ್ಟ್
ಈಗ ಅವರು ಭ್ರಷ್ಟಾಚಾರ ಮಾಡಿದ್ರೆ ದುಡ್ಡು ಎಲ್ಲಿ ಖರ್ಚು ಮಾಡೋಕ್ಕಾಗುತ್ತೆ?
ಕರೆಕ್ಟ್.
ಭ್ರಷ್ಟಾಚಾರ ಮಾಡಿದ್ರೆ ಇಲ್ಲಿ ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ.
ದುಡ್ಡು ಮಾರೋದು ಇವ್ರಿಗೆ ಸತ್ಯ ಹೇಳಿದ್ರು.
ಮತ್ತು ದುಡ್ಡು ಖರ್ಚು ಮಾಡಿ ಎಲ್ಲ ಎಲ್ಲಿ ಗೆಲ್ಲಕ್ಕಾಗುತ್ತೆ? ದುಡ್ಡು ಬೇಕೇ ಬೇಕು. ಯಾವುದೇ ಪಕ್ಷ ಆದರೂ ಭ್ರಷ್ಟಾಚಾರ ನಡೀಲೇಬೇಕು, ದುಡ್ಡು ಖರ್ಚು ಮಾಡಲೇಬೇಕು.
ಹಾಂ, ಕರೆಕ್ಟ್ ಕರೆಕ್ಟ್. ಅವ್ರು ದುಡ್ಡು ಬರೋದೇ ಭ್ರಷ್ಟಾಚಾರದಿಂದ.
ಹಾಂ ಅಲ್ವೇ?
ಇನ್ಯಾರೋ ರಿಯಲ್ ಎಸ್ಟೇಟ್ ಅವ್ನಿಗೆ ಸಪೋರ್ಟ್ ಮಾಡಬೇಕು,
ಯಾರು ಕೊಡಲ್ಲ, ಯಾರು ಕೊಡ್ತಾರೆ?
ಇಟ್ಕೊಂಡವ್ರು ಆಸ್ತಿ ಹೊಡ್ಕೊಳ್ಳೋನ್ಗೆ ಸಪೋರ್ಟ್ ಮಾಡಿದಾಗ ಒಂದಷ್ಟು ಅಲ್ಲಿ ದುಡ್ಡು ಬರುತ್ತೆ, ಸರ್ಕಾರ ಅಧಿಕಾರಿಗಳಿಂದ ಟ್ರಾನ್ಸ್ಫರ್ ಮಾಡಿಸೋದ್ರಿಂದ ದುಡ್ಡು ಬರುತ್ತೆ. ಈ ಥರ ಭ್ರಷ್ಟಾಚಾರ ಮಾಡಿ ದುಡ್ಡು ಮಾಡೋಕ್ಕೆ ಸಾಧ್ಯ ಅವರು.
ಭ್ರಷ್ಟಾಚಾರ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಯಾವುದೇ ಪಕ್ಷ ತಗೊಳ್ಳಿ, ಭ್ರಷ್ಟಾಚಾರ ಸರ್
ಓಕೆ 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 ಈಗ ಭ್ರಷ್ಟಾಚಾರ ಎಲ್ಲ ಕಡಿಮೆ ಮಾಡಿದ್ರೆ ನಮ್ಗೆ ಗ್ಯಾರಂಟಿಗಳು ಇಂಥ ಈ ಥರ ಏನು ಬೇಕಾಗಿಲ್ಲ ಅನ್ಸುತ್ತೆ.
ಕೊಡೋಕ್ಕಾಗಲ್ವಲ್ಲ ಸರ್.
ಹಾಂ,
ಭ್ರಷ್ಟಾಚಾರ ಎಲ್ಲಿ ಕೊಡೋಕ್ಕಾಗುತ್ತೆ ಗ್ಯಾರಂಟಿ?
ಕರೆಕ್ಟ್. ಭ್ರಷ್ಟಾಚಾರ ಇಲ್ಲ ಅಂದರೆ ನಮ್ಗೇನು ಗ್ಯಾರಂಟಿ ಬೇಕಾಗೂ ಇಲ್ಲ ಅಲ್ಲ.
ಎಲ್ಲಿ ಕೊಡೋಕ್ಕಾಗತ್ತೆ? ಹಾಂ, ಎಲ್ಲ ಹಾಂ ಬೇಕಾಗಿಲ್ಲ.
ಹಾಂ, ಎಲ್ಲಿ ಕೊಟ್ಟರು?
ಅಲ್ಲೇ
ಕರೆಕ್ಟ್ ಕರೆಕ್ಟ್. ಈಗ ಆಫೀಸರ್ಗಳು ಅಷ್ಟೊಂದೆಲ್ಲ ನಮ್ಗೆ ಈಗ ನಾವು ಹೋದಾಗ ನಮ್ಗೆ ಕೂಡ ಕೆಲಸಗಳಾಗಲ್ಲ, ನೀವು ಹೋದಾಗ ನಿಮಗೂ ಕೂಡ ಅಲ್ಲಿ ಲಂಚ ಕೊಡಬೇಕು.
ಹ್ಞೂ ನಾವು ದುಡ್ಡು ಕೊಡಲೇಬೇಕಲ್ವೇ? ಒಂದು ಲಂಚ ಕೊಡಲೇಬೇಕು. ಈ ಪೊಲೀಸ್ ಹೆಲ್ಮೆಟ್ ಹಿಡ್ಕೊಂಡ್ರೆ ಅವ್ರಿಗೆ ಗಾಡಿ ಹಿಡ್ಕೊಂಡ್ರೆ ಅನ್ಕೊಳ್ಳಿ, ಅವ್ರು ಸುಮ್ಮನೆ ಬಿಡ್ಬಿಡಿದ್ರ ಸಾವಿರ ಆಗ್ತದೆ, ಇನ್ನೂರು ರೂಪಾಯಿ ಕೊಡಪ್ಪ ಅಂತ, ಐನೂರು ರೂಪಾಯಿ ಕೊಡಪ್ಪ ಅಂತ.
ಹಾಂ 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 ಹಾಂ
ಈಗ ಒಂದು ಹೆಲ್ಮೆಟ್ಗೆ ಐನೂರು ರೂಪಾಯಿ ಮಾಡಿದ್ದಾರೆ.
ಕರೆಕ್ಟ್ ಕರೆಕ್ಟ್. ಈಗ ಆಫೀಸ್ಗಳಿಗೆ ಹೋದಲ್ಲಿ ಕೆಲಸಗಳು.
ನೂರು ರೂಪಾಯಿ ಐತೆ ಸರ್, ನೂರು ರೂಪಾಯಿ ಐನೂರು ರೂಪಾಯಿ ಮಾಡೋದು.
ಹಾಂ ಹ್ಞೂ
ಅಲ್ಲಿ ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ, ಭ್ರಷ್ಟಾಚಾರ ಆಗುತ್ತೆ.
ಹೌದು ಹೌದು. ಹಾಂ, ಅಲ್ಲೇ ದುಡ್ಡು ಬಂತು, ಅದನ್ನ ನಿಮಗೆ ಕೊಡ್ತಾ ಇದ್ದಾರೆ.
ಒಂದು ತಲೆ ಒಂದು ಹೆಲ್ಮೆಟ್ ನಾನ್ನೂರು ರೂಪಾಯಿ ಜಾಸ್ತಿ ಮಾಡೋರೆ ಅಲ್ವೇ?
ಹಾಂ ಹಾಂ ಓಕೆ. ಆ ಥರ ಸಾವಿರಾರು ಉದಾಹರಣೆಗಳಿವೆ.
ಅದು ಭ್ರಷ್ಟಾಚಾರ. ಹ್ಞೂ ಅಲ್ವೇ?
ಈ ಥರ ಸಾವಿರಾರು ಉದಾಹರಣೆಗಳಿಂದ ತಗೊಂಡಂಥ ಲಂಚನ ನಮಗೆ ಗ್ಯಾರಂಟಿ ಅಂತ ಕೊಡ್ತಿದ್ರೆ, ಬಟ್ ಜನಗಳ ಏನಂದರೆ ಹಾಂ ಓಕೆ
ಕೊಡ್ತಾರೆ. ಒಂದು ಎಲೆಕ್ಷನ್ ಖರ್ಚು ಮಾಡ್ತಾರೆ, ಓಟ್ ತಗೊಳಕ್ಕೋಸ್ಕರ. ಯಾರು ಎಲ್ಲ ಪ್ರತಿಯೊಂದು ಎಲೆಕ್ಷನ್ ಸರ್ ದುಡ್ಡು ಕೊಡ್ದು ಯಾರು ಓಟ್ ಹಾಕಲ್ಲ.
ಹ್ಞೂ ಹೌದು
ಈಗ ಒಂದು ಸಾವಿರ ರೂಪಾಯಿ ಬಿ ಜೆ ಪಿ ಅವ್ರು ಕೊಡ್ತಾರೆ, ಎರಡು ಸಾವಿರ ರೂಪಾಯಿ ಕಾಂಗ್ರೆಸ್ ಅವ್ರು ಕೊಡ್ತಾರೆ.
ಹ್ಞೂ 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 ಇವಾಗ ಅದೆಲ್ಲ ನಡೆಯಲ್ವಲ್ಲ, ಬ್ಯಾಂಕ್ ಅಕೌಂಟ್ಗೆ ಡೇಟಾಗಿ ಹೋಗ್ತಾ ಇದೆಯಲ್ಲ,
ಹೆಂಗೆ ಮಾಡ್ತಾರೆ ಜನ? ಎರಡು ಸಾವಿರ ಅವ್ನು ಕೊಟ್ಟವನೇ ಕಾಂಗ್ರೆಸ್ಗೆ ಹಾಕ್ತೀವಿ, ಡೇಟ್ ಹಾಕೋ ಮತ್ತೆ ಎರಡು ಒಂದೇ ತಾನೆ.
ಗ್ಯಾರಂಟಿ ದುಡ್ಡು ಹೋಗ್ತಾ ಇದೆಯಲ್ಲ.
ಹಾಗೆ
ಅಲ್ಲ, ಅವಾಗ ಐದು ವರ್ಷಕ್ಕೊಂದ್ಸಲ ಕೊಡ್ತಾ ಇದ್ರ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ. ಈಗ ಪ್ರತಿ ತಿಂಗಳು ಕೊಡ್ತಾ ಇದೆಯಲ್ಲ, ಆದರೆ ರೇಟ್ಗಳು ಜಾಸ್ತಿ ಆಗ್ತಾ ಇದೆ.
ಈಗ ತಿಂಗಳು ತಿಂಗಳು ಕೊಡ್ತಾರೆ. ಹ್ಞೂ ಈಗ ಬೇರೆ ಬೇರೆ ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ, ಗ್ಯಾಸ್ ಜಾಸ್ತಿ ಆಗ್ತಿದೆ, ಗ್ಯಾಸ್ ಜಾಸ್ತಿ ಮಾಡಿದ್ದಾರೆ.
ಭ್ರಷ್ಟಾಚಾರ ನೀವು ಹೇಳ್ದಂಗೆ ಜಾಸ್ತಿ ಆಗಿದೆ, ಕಮ್ಮಿ ಅಂತೂ ಆಗಿಲ್ಲ. ಹಾಂ
ಈಗ ನಾನ್ನೂರೈವತ್ತು ರೂಪಾಯಿ ಸರ್ ಗ್ಯಾಸ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಇವ್ರು ಎಷ್ಟು ಮಾಡಿದ್ದಾರೆ?
ಹ್ಞೂ ಮಾಡಿದೆ.
ಒಂಬೈನೂರ ರೂಪಾಯಿ ಮಾಡಿದ್ದಾರೆ. ಆಮೇಲೆ ಸಬ್ಸಿಡಿ ಕೊಡ್ತಾಯಿದ್ರು, ನಿಲ್ಲಿಸ್ಬಿಟ್ರು.
ಹ್ಞೂ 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 ಹಾಂ ಹ್ಞೂ ಕರೆಕ್ಟ್ ಕರೆಕ್ಟ್.
ಅದೆಲ್ಲ ಕೌಂಟ್ ಆಗುತ್ತೆ ಸರ್.
ಅದು ನಮಗೂ ನಿಮಗೆ ಎಫೆಕ್ಟೇ ಅಲ್ವಾ ಅದು?
ಮತ್ತೆ ಮಧ್ಯಮ ವರ್ಗದವ್ರಿಗೂ ತೊಂದರೆ ಸರ್, ಶ್ರೀಮಂತರಿಗೂ ಬಡವ್ರಿಗೂ ಏನು ತೊಂದರೆ ಆಗಲ್ಲ, ನಮ್ಮಂಥ ಮಧ್ಯಮ ವರ್ಗಕ್ಕೆ ತೊಂದರೆ ಆಗುತ್ತೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಪ್ರತಿಯೊಂದಕ್ಕೂ ಎಣ್ಣೆ ಜಾಸ್ತಿ, ಬೇಳೆ ಜಾಸ್ತಿ.
ಈಗ ನಿಮಗೆ ಮಕ್ಕಳೆಲ್ಲ ಓದ್ತಾ ಇದ್ದಾರಲ್ಲ, ಪ್ರೈವೇಟ್ ಸ್ಕೂಲ ಗೌರ್ಮೆಂಟ್ ಸ್ಕೂಲ್? ಅದು Private school.
ಪ್ರೈವೇಟ್ ಸ್ಕೂಲ್ ಸರ್.
ಈ ಬೀಡಿ ಎಲ್ಲನೂ ಸೇಲ್ ಮಾಡಿಕೊಂಡು ನೀವು ಪ್ರೈವೇಟ್ ಸ್ಕೂಲ್ಗೆ ಓದಿಸಿ ಮಾಡಿಸ್ತಾ ಇದ್ದೀರಾ, ಸಬಾಷ್. ತುಂಬ ಖರ್ಚಾಗಲ್ವಾ?
ಏನು ಖರ್ಚು ದುಡಿಬೇಕಲ್ಲ ಸರ್, ದುಡಿ ದುಡಿತೀವಲ್ಲ.
ಲಕ್ಷಾಂತರ ರೂಪಾಯಿ ಖರ್ಚಾಗಲ್ವಾ? ಇಲ್ಲ, ಈಗ ಒಂದು ಒಂದು ವರ್ಷಕ್ಕೆ ಮಕ್ಕಳು ಹಾಂ ಹಾಂ
ಲಕ್ಷಾಂತರ ರೂಪಾಯಿ ಏನಿಲ್ಲ ಸರ್, ಮೀಡಿಯಮ್ ಮಧ್ಯಮ ವರ್ಗದವರು ಹೈಯೆಸ್ಟ್ ಸ್ಕೂಲ್ ಮಧ್ಯಮ,
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಲೋಕಲ್ ಇಲ್ಲ, ಗೌರ್ಮೆಂಟು ಇಲ್ಲ, ಹೈಯೆಸ್ಟ್ ಇಲ್ಲ, ಮಧ್ಯಮ.
ಈಗ ಅದನ್ನೇ ಸರ್ಕಾರಿ ಇದು ಸ್ಕೂಲ್ಗಳು ಮಾಡಿಬಿಟ್ರೆ ನಮ್ಮ ದುಡ್ಡು ಅಲ್ಲಿ ಉಳ್ಕೊಳತ್ತಲ್ವಾ?
ಹೌದು, ಬೇಕಾಗಿಲ್ಲ ಬೇಕಾಗಿಲ್ಲ ಆಗ.
ಆ ಗ್ಯಾರಂಟಿ ಬೇಕು ಅಂತ ಅನ್ಸಲ್ಲ. ನೀವು ಹೇಳ್ದ ಇದೇ ಭ್ರಷ್ಟಾಚಾರ ಈ ಥರ ಅಂತ ಅಲ್ವಾ ಅಣ್ಣ?
ಹ್ಞೂ ಭ್ರಷ್ಟಾಚಾರ ಒಪ್ಪಿದ್ದಾರೆ
ಹಾಂ, ಆ ಸ್ಕೂಲ್ ಒಂದು ಅಷ್ಟೇ ಅಟ್ಲೀಸ್ಟ್ ಒಂದು ಆ ಸ್ಕೂಲ್ದೊಂದು ಉಳ್ಕೊಂಬಿಟ್ರೆ ನಮ್ಗೆ ಗ್ಯಾರಂಟಿನೇ ಬೇಕಾಗಿಲ್ಲ.
ಹಾಂ, ಬೇಕಾಗಿಲ್ಲ ನಮಗೆ.
ಹಾಂ ಹಾಂ ಹೌದು.
ನಾವು ಭ್ರಷ್ಟಾಚಾರ ಇಲ್ಲ ಆಗ ನಾವು ಮೋಸ ಮಾಡಲ್ಲ ಅಲ್ವಾ? ಸ್ಕೂಲ್ ಇವರೇ ಮಾಡಿಬಿಟ್ರೆ ನಾವು ಬೇರೆ ಕಡೆ ಹೋಗಿ ಅಲ್ವಲ್ಲ.
ಹ್ಞೂ ಕರೆಕ್ಟ್. ಅಲ್ಲಿ ಮಾಡಲ್ಲ, ಪ್ರೈವೇಟ್ ಸ್ಕೂಲ್ಗಳು ಮಾಡ್ಕೋತಾರೆ, ಅಲ್ಲಿ ಫೀಸ್ ಜಾಸ್ತಿ ಮಾಡಿಸ್ಕೋತಾರೆ, ಆ ದುಡ್ಡು ಅಲ್ಲಿ ತಗೋತಾರೆ, ಇವ್ರು ಕೊಡ್ತಾರೆ.
ಹ್ಞೂ ಮಾಡಿ ಇವಾಗ ಅವ್ರು ತಗೋತಾರೆ, ಇವ್ರು ನಮ್ಮ ತಗೋತಾರೆ.
ಹ್ಞೂ
ಇಲ್ಲಿಂದ ಅದು ಚೈನ್ ಲಿಂಕು.
ಇಷ್ಟೊಂದೆಲ್ಲ ನಾಲೆಡ್ಜ್ ಹೆಂಗೆ ನಿಮಗೆ ಆ್ಯಕ್ಚುಲಿ?
ಏನಿಲ್ಲ ಸರ್, ನೋಡ್ತಾ ಇರ್ತೀವಿ ಪ್ರಪಂಚ ಬಡತನ ಈ ಪ್ರಪಂಚ ನೋಡ್ತಾ ಇರ್ತೀವಲ್ಲ ಸರ್.
ಬಡತನ ನಮಗೆ ನಾಲೆಜ್ ಕಲಿಸುತ್ತೆ, ಕಷ್ಟ. ಹಾಂ ಹಾಂ
ಈಗ ನೀವು ಎನಿ ಟೈಮ್ ನಾವು ರೋಡಲ್ಲಿ ಇರ್ತೀವಲ್ಲ, ನೋಡ್ತಾ ಇರ್ತೀವಲ್ಲ ಬಡತನ ಹಿಂಗೆ ಅನ್ನೋಕೆ ಎಷ್ಟು ಜನ ಕಷ್ಟಪಡ್ತಾ ಇದ್ದಾರೆ.
ಹ್ಞೂ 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 ಕರೆಕ್ಟ್ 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 ದಿನಕ್ಕೆ ಎಷ್ಟು ಗಂಟೆ ಕೆಲಸ ಮಾಡ್ತೀರಾ?
ಡೈಲಿ ನಮ್ಮ ಸುತ್ತದೇ ಕೆಲಸ ಅಲ್ವೇ? ಆದ್ದರಿಂದ ನಮಗೆ ಗೊತ್ತಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಅದೇ ಸರ್, ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನ ಮೂರು ಗಂಟೆ, ಮೂರಿಂದ ಮನೆಗೆ ರೆಸ್ಟ್ ತೊಗೋತೀನಿ, ಊಟ ಗಿಟ ಮಾಡ್ಕೊಂಡು ಮನೆಗೆ ಒಂದು ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ, ಹತ್ತು ಗಂಟೆಗೆ ಲಾಸ್ಟ್.
ಹಾಂ, ಹ್ಞೂ ಬಿಡಿ ಸಿಗರೇಟ್ ಎಲ್ಲ ಯಾವ ಕಂಪ್ನಿಗಳದ್ದು?
ನಮ್ಮದು ಸಂತೆಪೇಟೆ ಸಿಗ್ತಾರೆ wholesale sir, I T C.
ಹೌದಾ? ಸೊ ಎಲ್ಲ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದನ್ನು?
ಇಪ್ಪತ್ತೈದು ವರ್ಷ ಆಯ್ತು
ಇಪ್ಪತ್ತೈದು ವರ್ಷದಿಂದ ಬಿಡಿ ಸಿಗರೇಟ್ನೇ ಸೇಲ್ ಮಾಡಿಕೊಂಡು ಮಕ್ಕಳನ್ನೆಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ಕೊಂಡು ನೀವು ಶ್ರೀಮಂತರಾಗಲೇ ಇಲ್ವಾ?
ಬಿಡಿ ಸಿಗರೇಟ್. ಅಲ್ಲಿಂದ ನೇರ ಸರ್ ನಮ್ಮದು. ಇವತ್ತೊಂದು ಸಾವಿರ ರೂಪಾಯಿ ದುಡಿದ್ರೆ ಎಂಟುನೂರು ರೂಪಾಯಿ ಖರ್ಚಾಗುತ್ತೆ, ಇನ್ನೂರು ರೂಪಾಯಿ ಉಳ್ಸೋಕ್ಕೂ ಆಗಲ್ಲ ಈಗ.
ಹಾಂ ಹಾಂ
ಏನು ಸಂಪತ್ತು ಅಷ್ಟೇ ಖರ್ಚು ಸರ್ ಅಷ್ಟೇ.
ಹ್ಞೂ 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 ಓಕೆ. ಬಟ್ ಓಟ್ ನೀವು ಇಷ್ಟು ವರ್ಷ ಓಟ್ ಹಾಕಿದ್ರಲ್ಲ, ನೀವು ಉದ್ಧಾರ ಆಗಿದ್ದೀರಾ?
ಅಲ್ಲಿಗೆ ಇಲ್ಲ ಆಗಿ
ಓಟ್ ಹಾಕ್ಸ್ಕೊಂಡವರು ಸಾವಿರಾರು ಕೋಟಿ ಮಾಡ್ಕೊಂಬಿಟ್ರು.
ಅವ್ರದ್ದಾಗಿದ್ದಾರೆ,
ಆದರೂ ಅವ್ರ ದಬ್ಬಾಳಿಕೆಲ್ಲ ನಾವು ಬದುಕ್ತಾ ಇದ್ದೀವಿ, ಅವರಿಂದ ಗುಲಾಮ್ಗಿರಿಯಲ್ಲಿ ನಾವು ಬದುಕ್ತಾ ಇದ್ದೀವಿ.
ಬದುಕ್ತಾ ಇದ್ದೀವಿ ಬದುಕ್ತಾ ಇದ್ದೀವಿ ನಿಜ.
ಬಟ್ ಇದೆಲ್ಲ ಬದಲಾಗಬೇಕು ಅಂತ ಅನ್ಕೋತೀನಿ ಅಲ್ವಾ ಸರ್?
ಆಗ್ಬೇಕು ಸರ್.
ಅದನ್ನು ಬದಲಾಯಿಸುವಂಥ ತಾಕತ್ತಿರೋಂಥ ರಾಜಕಾರಣಿಗಳು ಬೇಕು. ಅದು ಬಿಟ್ಟು ನಾನು ರೋಡ್ ಮಾಡಿಸ್ದೆ, ಮೋರಿ ಮಾಡಿಸ್ದೆ, ಅದು ಅದನ್ನು ಕಂಬಿ ತಗೊಂಡು ಬಂದೆ ಅಂತಾರೆ.
ಎಲ್ಲ ಸುಳ್ಳು ಸರ್, ಭ್ರಷ್ಟಾಚಾರ ಎಲ್ಲಿಲ್ಲ ಸರ್.
ಹಾಂ ಹ್ಞೂ ಎಸ್,
ಭ್ರಷ್ಟಾಚಾರ ಭ್ರಷ್ಟಾಚಾರ ನಿಲ್ಲ ಗಂಟ ನಮ್ಮ ದೇಶ ಉದ್ಧಾರ ಆಗಲ್ಲ.
ಆಗಲ್ಲ ಆಗಲ್ಲ. ಮತ್ತು ಹಾಕೋರೆಲ್ಲ ಹಾಕೋಕ್ ಮುಂಚೆ ಎಲ್ಲ ದೇವ್ರ ಥರ ಇರ್ತಾರೆ, ಹಾಕೋಕ್ ಮುಂಚೆ ಎಲ್ಲ ತುಂಬ ದೊಡ್ಡ ಒಳ್ಳೆಯವ್ರ ಥರ ಇರ್ತಾರೆ. ಹಾಕಿದ್ಮೇಲೆಲ್ಲ ಈ ಕಳ್ಳರು, ಸುಲ್ಗೆಕೋರರು, ಲಫಂಗ್ರು ಆಗ್ತಾರೆ.
ನಿಜ, ಆಗ ಸಮಾಜ ಹಂಗೆ ಮಾಡಿಸುತ್ತೆ ಅದು.
ಹಾಂ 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 ಇಲ್ಲಿ ನಾವೇ ಸರಿ ಇಲ್ವಾ ಅಂತ
ಅವ್ರು ಬದಲಾಗಲ್ಲ, ಸಮಾಜ ಅಥವಾ ಪರಿವರ್ತನೆ ಮಾಡುತ್ತೆ, ಹಂಗೆ ಅನಿಸುತ್ತೆ
ಅಲ್ವಾ ಅಣ್ಣ? ಓಕೆ, ಊಟ ಅಣ್ಣ?
ಸರ್. ಈಗ
ಬನ್ನಿ ಊಟ ಮಾಡೋಣ.
ಇಲ್ಲಿ ಪರವಾಗಿಲ್ಲ.
ಹಾಂ, ಸರಿ ಅಣ್ಣ.
Okay, thank you sir.
ಇಷ್ಟೊಂದು ಬ್ಯಾಗೆಲ್ಲ ಎತ್ಕೊಂಡು ಹೋಗ್ತೀರಾ?
ಹಾಂ, ಏನು ಸರ್, ಒಂದು ಅರ್ಧ ಒಂದು ಅವರ್ ಖಾಲಿ ಆಗುತ್ತೆ
ಹ್ಞೂ ಹ್ಞೂ ಎಷ್ಟು ಜನ ಮಕ್ಕಳು ಅಣ್ಣ?
ಸರ್. ಒಂದು ಗಂಡು ಒಂದು ಹೆಣ್ಣು.
ಓಕೆ, ಹೆಣ್ಮಕ್ಳೆಲ್ಲ ಏನು ಮಾಡ್ತಾರೆ?
ಮಗಳು ಎಂಟನೇ ಕ್ಲಾಸು, ಮಗ ಸೆಕೆಂಡ್ ಪಿ ಯು ಸಿ.
ಹಾಂ, ಅವ್ರಿಗೆ ನಿಮ್ಮ ಕಷ್ಟ ಅರ್ಥ ಆಗಿದೆಯಾ? ಅರ್ಥ ಆಗಬೇಕು, ಅರ್ಥ ಮಾಡಿಸ್ಬೇಕು ಸರ್. ಎಸ್ ವೀಕ್ಷಕರೇ, ನಾವು ಕ್ಯಾಮ್ರಾ ಇಟ್ಟಿದ್ದೀವಿ ಅಂತ ಅವ್ರಿಗೆ ಗೊತ್ತೇ ಆಗಿಲ್ಲ. ಬಟ್ ಆದರೂ ಕೂಡ ಅವರ ಅಭಿಪ್ರಾಯವನ್ನು ಹೇಳಿದ್ರು. ಮೈಸೂರಿನಲ್ಲಿ ಹೇಗಿದೆ ವಾತಾವರಣ, ಎಲೆಕ್ಷನ್ ವಾತಾವರಣ ಅಂತ ಅವರು ಹೇಳಿದ್ದು. ಸೊ ಕಾಂಗ್ರೆಸ್ ಪಕ್ಷಕ್ಕೆ ಒಲವಿದೆ ಸರ್, ಅದು ಗ್ಯಾರಂಟಿ ನಿಜವಾಗ್ಲೂ ವರ್ಕ್ ಆಗ್ತಾ ಇದೆ ಅಂತ ಹೇಳಿರುವಂಥದ್ದು. ಬನ್ನಿ ಹಾಗಾದ್ರೆ ಇನ್ನೊಬ್ಬರನ್ನ ಹಂಗೆ ಹುಡ್ಕೊಂಡ, ಯಾಕಂದರೆ ಇವರ್ಯಾರು ಕಾರ್ಯಕರ್ತರೂ ಅಲ್ಲ, ಇವ್ಯಾರು ಪಕ್ಷದವರು ಅಲ್ಲ, ಅವರ ಓಪನ್ ಅಭಿಪ್ರಾಯವನ್ನು ಅವ್ರು ಹೇಳಿರುವಂಥದ್ದು. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ನೋಡ್ತಾ ಯಾರು ಸಿಗ್ತಾರೆ ಮಾತಾಡ್ಸ್ಕೊಂಬರೋಣ. ಇದು wrightnews.